ಈ ಬಾರಿಯ hassanambe mahotsava ಸಂಪನ್ನ ಹಿನ್ನೆಲೆ ಉತ್ಸವದಲ್ಲಿ ಕೆಲಸ ಮಾಡಿದ ಪೌರ ಕಾರ್ಮಿಕರಿಗೆ ಔತಣ. 15 ದಿನ ಕೆಲಸ ಮಾಡಿದ ಪೌರ ಕಾರ್ಮಿಕರಿಗೆ ಔತಣಕೂಟ Hassan ನಗರದ ಖ್ಯಾತ ಖಾಸಗಿ ಹೋಟೆಲ್ನಲ್ಲಿ ಆಯೋಜನೆ. ಹಾಸನಾಂಬ ದೇವಸ್ಥಾನದಲ್ಲಿ ಸ್ವಚ್ಛತೆ ಮಾಡಿದ 170 ಮಂದಿ ವಿವಿಧ ಜಿಲ್ಲೆಗಳಿಂದ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದ ಪೌರ ಕಾರ್ಮಿಕರು. 170 ಪೌರ ಕಾರ್ಮಿಕರಿಗೂ ಟ್ರಿಪಲ್ ಸ್ಟಾರ್ ಹೋಟೆಲ್ನಲ್ಲಿ ಔತಣ. ಮಹಾನಗರ ಪಾಲಿಕೆ ಆಯುಕ್ತರು, ಇಂಜಿನಿಯರ್ನಿಂದ ಆಯೋಜನೆ. ಅಧಿಕಾರಿಗಳ ನಡೆಗೆ Hassan ಜಿಲ್ಲೆಯಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ನಿಜವಾಗ್ಲೂ ಈಗಿನ ಸಂದರ್ಭದಲ್ಲಿ ಈ ತರ ಮಾಡಿರುವಂಥ ಕೆಲಸವನ್ನ ಗುರುತಿಸಿ ಔತಣ ವ್ಯವಸ್ಥೆಯನ್ನ ಮಾಡ್ತಾರೆ ಅಂತ ಅಂದಾಗ ಎಲ್ರಿಗೂ ಮೆಚ್ಚುಗೆ ವ್ಯಕ್ತ ಆಗತ್ತೆ. ಕೆಲವು ಕಡೆಯಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದ್ರೆ ರೋಬೋಟ್ ತರ ಕೆಲಸ ಮಾಡಿಸ್ತಾನೇ ಇರ್ತಾರೆ. ಔತಣ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಆ ವ್ಯವಸ್ಥೆ, ಆ ಆಲೋಚನೆ, ಆ ಯೋಜನೆ ಇರೋದೇ ಇಲ್ಲ. ಆದ್ರೆ ಇಲ್ಲಿ ಮಾಡಿರುವ ಕೆಲಸಕ್ಕೆ ಅವರಿಗೊಂದು ಗೌರವ ಕೊಡಬೇಕು. ಕೇವಲ ಸಂಬಳ ಕೊಟ್ಟಿದ ತಕ್ಷಣ ಸಾಕಾಗಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಆ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಒಂದು ಪ್ರೀತಿ ವಿಶ್ವಾಸ ಅಲ್ವಾ, ನಾವು ಇಷ್ಟು ದಿನ ಕೆಲಸ ಮಾಡಿದ್ದೀವಿ, ಕೆಲಸ ಮಾಡಿದವ್ರು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಬೇಕು ಫ್ಯಾಮಿಲಿ ಥರ ಅಂತ ಅವರ ಕಾರ್ಯವನ್ನ ಗೌರವಿಸುವಂಥದ್ದು. ಇದು ಯಾವಾಗ ಸಾಧ್ಯ ಆಗತ್ತೆ ಅಂದರೆ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ, ಗೌರವ, ಕಾಳಜಿ ಇದ್ದಾಗ. ನೀವು ಕೇವಲ ಕೆಲಸಗಾರರನ್ನ ಕೆಲಸಗಾರರು ಮಾತ್ರ ಅಂತ ನೋಡಿದ್ರೆ, ಕೆಲಸ ಮಾಡ್ತಾ ಇದ್ದಾರೆ, ನಾವು ಸಂಬಳ ಕೊಡ್ತಾ ಇದ್ದೀವಿ, ಅಷ್ಟೇ ನಮ್ಮ ಸಂಬಂಧ ಅಂತ ಅಂದಾಗ ಅದು ರೋಬೋ ಥರ ಆಗ್ಬಿಡತ್ತೆ. ಬಟ್ ಇಲ್ಲಿ ನೋಡಿ, 170 ಪೌರ ಕಾರ್ಮಿಕರಿಗೆ ಟ್ರಿಪಲ್ ಸ್ಟಾರ್ ಹೋಟೆಲ್ನಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಇದು ಮೆಚ್ಚುಗೆ ಮತ್ತು ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಎಲ್ಲ ಕಡೆಯಲ್ಲಿ ಎಲ್ಲರಿಗೂ ಇಂಥ ಬುದ್ಧಿ ಇರೋದಿಲ್ಲ.
ಸರ್, ಮುಂಚೆನೂ ನಮ್ಮನ್ನು ಚೆನ್ನಾಗಿ ನೋಡ್ಕೊತಿದ್ರು ನಮ್ಮ ಅಧಿಕಾರಿಗಳೆಲ್ಲ. ಈ ಸರಿ ಇನ್ನೂ ಹೆಚ್ಚಾಗಿ ನಮ್ಮನ್ನೆಲ್ಲ ತಯಾರು ಮಾಡಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್. ಆದರೆ ಈಗ ನಮಗೆ ಜಿಲ್ಲಾಡಳಿತದಿಂದ ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ನಮ್ಮ ಕಮಿಷನರ್ ಸಾಹೇಬರು ಮತ್ತು ನಮ್ಮ envelope engineer madam Kavitha madam ಅವರು, ಇವರೆಲ್ಲ ನಮ್ಮನ್ನು ಒಳ್ಳೆ ರೀತಿಯಾಗಿ ನಡೆಸ್ಕೊಂಡಿದ್ದಾರೆ ಸರ್. ಈ ಬಾರಿ ಅಂತೂ ಅಶೋಕ್ ಹೋಟ್ಲಿಗೆ ಕರೆಸ್ಬಿಟ್ಟು ಒಂದು ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ ಸರ್. ನಮಗೆಲ್ಲರಿಗೂ, ನಮ್ಮ ಪೌರ ಕಾರ್ಮಿಕರು ಎಲ್ಲರಿಗೂ ಪ್ರತಿಯೊಬ್ಬರು ಸೇವೆ ಸಲ್ಲಿಸಿದ್ದೀವಿ. ಅಷ್ಟು ಜನಕ್ಕೊಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ ಸರ್ ಈ ಸರಿ.
ಎಷ್ಟು ಜನ ಇದ್ದಾರೆ?
ಸರ್, ನಾವು ಟೋಟಲ್ ಒಂದು
100.
160-200 ಜನ ಇದ್ದೀವಿ ಸರ್. ಈಗ
ಹ್ಞೂ.
ಪ್ರೆಸೆಂಟ್ ನಾವು ಇದ್ದೀವಿ ಸರ್.
ಖುಷಿ ಆಗುತ್ತಾ?
ಸರ್, ತುಂಬ ಖುಷಿ ಆಗ್ತಿದೆ.
ಹಾಂ.
ಈ ಸರಿ ನಮಗೊಂದು ಒಳ್ಳೆ ಊಟ ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದು ತುಂಬ ಖುಷಿ ಇದೆ ಸರ್. ಒಂದು ಒಳ್ಳೆ ಹೋಟ್ಲಿಗೆ ಕರ್ಕೊಂಬಂದ್ಬಿಟ್ಟು ನಮಗೆಲ್ಲರಿಗೊಂದು ಉಪಚಾರ ಮಾಡ್ತಿದ್ದಾರೆ ಅನ್ನೋದು ಖುಷಿ ಇದೆ ಸರ್.
ಗೌರವಯುತ ಕಳಿಸ್ಕೊಡ್ತಾರೆ.
ಹಾಂ ಸರ್, ಗೌರವಯುತವಾಗಿ ಕರ್ಕೊಂಬಂದು ಅದೇ ಥರ ನಡ್ಕೊತಿದ್ದಾರೆ ಸರ್.
ನಿಮ್ದು ಯಾವ ಊರು?
ಸರ್, ನಮ್ಮದು ಇದೆ Hassan, ನಾವು ಪೌರ ಕಾರ್ಮಿಕರು ಸರ್.
ಹಾಂ.
ಮುಂಚೆನೂ ನಮ್ಮನ್ನು ಚೆನ್ನಾಗಿ ನೋಡ್ಕೊತಿದ್ರು ನಮ್ಮ ಅಧಿಕಾರಿಗಳೆಲ್ಲ. ಈ ಸರಿ ಇನ್ನೂ ಹೆಚ್ಚಾಗಿ ನಮ್ಮನ್ನೆಲ್ಲ ತಯಾರು ಮಾಡಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್. ಆದರೆ ಈಗ ನಮಗೆ ಜಿಲ್ಲಾಡಳಿತದಿಂದ ಒಳ್ಳೆಯ ವ್ಯವಸ್ಥೆ ಮಾಡಿ.
ಈ ಬಾರಿ hassanambe ಮತ್ತು ಸಿದ್ದೇಶ್ವರ ಜಾತ್ರೆ ತುಂಬ ಸಕ್ಸಸ್ಫುಲ್ಲಾಗಿ ನಡೀತು. ಅದಕ್ಕೆ ಮುಖ್ಯ ಕಾರಣ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸರ್. ಅದ್ರದ್ದು ಜೊತೆಗೆ ಸೆಕೆಂಡ್ ನಮ್ಮಲ್ಲಿ ನಾವು ಗ್ರೌಂಡ್ ರಿಯಾಲಿಟಿ ನೋಡ್ದಂಗೆ ನಮ್ಮ ಮಹಾನಗರ ಪಾಲಿಕೆ ಏನು ಸ್ವಚ್ಛತಾ ಸಿಬ್ಬಂದಿ ಇದ್ದಾರೆ, ವಾಟರ್ ಸಪ್ಲೈ, UGD ಎಲ್ಲ, ಸೊ ಎಲ್ಲ ನಿರಂತರವಾಗಿ ಹೆಚ್ಚು ಕಡಿಮೆ 150 ಜನ 3 ಪಾಳಿನಲ್ಲಿ ಕೆಲಸ ಮಾಡಿದರು. ಸೊ ಅವರು ಸ್ಲಿಪ್ಪರ್ ಎತ್ತೋದ್ರಿಂದ ಹಿಡಿದು ಟಾಯ್ಲೆಟ್ ತೊಳೆಯೋವರೆಗೂ, UGD block ಆದರೆ ಅದನ್ನು ಇಮ್ಮಿಡಿಯೇಟು ಒಡೆದು ಚೇಂಬರೆಲ್ಲ ಕಟ್ಟಿದ್ದಾರೆ. ಆಮೇಲೆ ನೀರಂತೂ ನಾವು ಲಕ್ಷಾನುಗಟ್ಟಲೆ ಲೀಟ್ರನ್ನ ನೀರನ್ನು ನಿರಂತರವಾಗಿ ಸಪ್ಲೈ ಮಾಡಿದ್ದೀವಿ. ಸೊ ಅವರ ಒಂದು ಸೇವೆಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ, ನಿಜ ಹೇಳ್ತೀನಿ. ನಾವು ಅವರೆಲ್ಲ ನಾವೆಲ್ಲ ಏನು VIPಗಳು ಅಧಿಕಾರಿಗಳು ಅಂತ ಅನ್ಕೋತಾ ಇದ್ದೀವಿ, ನಾವೆಲ್ಲ ನಮ್ಮ ಕಾರ್ಮಿಕರ ಋಣದಲ್ಲಿ ಇದ್ದೀವಿ ನಿಜ ಹೇಳಬೇಕು ಅಂತಂದರೆ. ಸೊ ಅವರ ಋಣ ಒಂದು ತೀರ್ಸಕ್ಕಂತೂ ಆಗಲ್ಲ. ಅಟ್ಲೀಸ್ಟು ಒಂದು ಚಿತ್ರದುರ್ಗದಿಂದ ಒಂದು 60 ಜನ ಬಂದಿದ್ದಾರೆ, ಮತ್ತು ನಮ್ಮ ಮಹಾನಗರ ಪಾಲಿಕೆಯವರು ಒಂದು 100 ಜನ, ಎಲ್ಲ ಒಂದು 100-150 ಜನ ಒಟ್ಟು ಕೆಲಸ ಮಾಡಿರೋದು. ಅವ್ರಿಗೆ ಅವ್ರ ಜೊತೆ ಇವತ್ತು ಒಂಚೂರು ಊಟ ಮಾಡಿ ಅಟ್ಲೀಸ್ಟ್ ನಮ್ಮ ಒಂದು ಕೃತಜ್ಞತೆ ಸಲ್ಲಿಸೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಕಮಿಷ್ನರ್ ಕೃಷ್ಣಮೂರ್ತಿ ಸರು ಇವತ್ತು ಅಶೋಕ ಹೋಟೆಲಲ್ಲಿ ಊಟ ಅರೇಂಜ್ ಮಾಡ್ಕೊಂಡ್ವಿ. ಬಟ್ ಅಶೋಕ ಹೋಟೆಲ್ ಅವ್ರಿಗೂ ನಾವೊಂದು ಧನ್ಯವಾದ ಹೇಳಬೇಕು. ನಮ್ಮ ಪೌರಕಾರ್ಮಿಕರು ಬರ್ತಾ ಇದ್ದಾರೆ ಅಂದೇಟ್ಗೆ ಅವರು ಹಾಲೆಲ್ಲ ಫ್ರೀಯಾಗಿ ಕೊಟ್ಟು, ಆಮೇಲೆ ಊಟದ ದುಡ್ಡು ಕೂಡ ಕಡಿಮೆ ಮಾಡಿಕೊಂಡ್ರು, ತುಂಬ ಖುಷಿಯಾಗಿ welcome ಮಾಡಿದರು. ಸೊ hassanambe ಇವತ್ತೇನು ಸಕ್ಸಸ್ ಆಗಿದೆ, ಅದಕ್ಕೆ ನಮ್ಮ ಮಹಾನಗರ ಪಾಲಿಕೆಯ ಕಾರ್ಮಿಕ ವರ್ಗದ ಒಂದು ಕೊಡುಗೆ ಅಪಾರ ಇದೆ. ಆ ಒಂದು ಕೃತಜ್ಞತೆಯಿಂದ ಇವತ್ತು ಇಲ್ಲಿ ಊಟನ ಅರೇಂಜ್ ಮಾಡಿದ್ದೀವಿ. ನಾಳೆ ಎಲ್ಲ ಚಿತ್ರದುರ್ಗಕ್ಕೆ ಹೋಗೋದ್ರಿಂದ ಇವತ್ತೇ ನಾವು ಮತ್ತು ನಮ್ಮ ಸ್ಟಾಫ್ ಎಲ್ಲ ಸೇರಿ ಅವ್ರ ಜೊತೆಗೆ ಊಟ ಮಾಡೋಕ್ಕೆ ಬಯಸ್ತಾ ಇದ್ದೀವಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, 170 ಪೌರ ಕಾರ್ಮಿಕರಿಗೆ ತ್ರಿಬಲ್ ಸ್ಟಾರ್ ಹೋಟೆಲ್ನಲ್ಲಿ ಔತಣ, ಏನ್ ಹೇಳ್ತಾ ಇದ್ದಾರೆ, ಯಾವ ಥರ ವ್ಯವಸ್ಥೆ ಇತ್ತು?
ಕಳೆದ 15 ದಿನಗಳಿಂದ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು 26 ಲಕ್ಷಕ್ಕೂ ಹೆಚ್ಚು ಭಕ್ತರು ಹರಿದು ಬಂದಿರುವಂತದ್ದು, ದೇವಿಯ ದರ್ಶನವನ್ನು ಕೂಡ ಪಡೆದಿದ್ದಾರೆ. ಅದು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಆ ಬರುವ ಭಕ್ತರಿಗೆ ಸಾಕಷ್ಟು ಸೌಲಭ್ಯ, ಅಂದ್ರೆ ಪ್ರಥಮ ಸೌಲಭ್ಯಗಳು, ಈ ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ವಾಟರ್ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶುಚಿತ್ವದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನು ಸಮಚಿತ್ತವಾಗಿ ಮಾಡಿದಂತಹ ಕೆಲಸಗಾರರು ಅಂತಂದ್ರೆ ಅದು ಪೌರ ಕಾರ್ಮಿಕರು ಮಾತ್ರ. ಸುಮಾರು 170 ಪೌರ ಕಾರ್ಮಿಕರು ಹಗಲು ರಾತ್ರಿ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ದುಡಿದಿರುವಂತಹ ಹಿನ್ನೆಲೆಯಲ್ಲಿ ಅದರಲ್ಲೂ ಹೊರ ಜಿಲ್ಲೆಯಿಂದ ಒಂದಿಷ್ಟು ಪೌರ ಕಾರ್ಮಿಕರನ್ನು ಕೂಡ ಕರೆಸಲಾಗಿತ್ತು. ಹಾಗಾಗಿ ನಿನ್ನೆ ಅಂದ್ರೆ ಸ್ವಯಂ ಪ್ರೇರಿತವಾಗಿ ಅಧಿಕಾರಿಗಳು, ಮಹಾನಗರ ಪಾಲಿಕೆಯ ಕಮಿಷನರ್ ಮತ್ತೆ ಅಲ್ಲಿನ ಇಂಜಿನಿಯರ್ ಇಬ್ರು, ಕವಿತಾ ಇಬ್ರು ಕೂಡ ಸೇರ್ಕೊಂಡು ಅವರಿಗೆ ಟ್ರಿಪಲ್ ಸ್ಟಾರ್ ಹೋಟೆಲ್ ನಲ್ಲಿ ಟ್ರೀಟ್ ಮಾಡಿರುವಂತದ್ದು ಎಲ್ಲೆಡೆ ವ್ಯಾಪಕ ಪ್ರಶಂಸೆಗೆ ಕೂಡ ಕಾರಣರಾಗಿರ್ತಕ್ಕಂಥದ್ದು. ಪೌರ ಕಾರ್ಮಿಕರು ಅಂತಂದ್ರೆ ಕೇವಲ ಸ್ವಚ್ಛತೆ ಮಾಡ್ಲಿಕ್ಕೆ ಅವರ ಕೆಲಸ ಆದ್ಮೇಲೆ ಅವರನ್ನ ಮರೆಯುವಂತದ್ದು ಘಟನೆಗಳು ಈ ಹಿಂದೆ ಕೂಡ ಸಾಕಷ್ಟು ನೋಡಿದ್ದು. ಆದ್ರೆ ಈ ಬಾರಿ ಜಿಲ್ಲಾಡಳಿತದ ನೇತೃತ್ವದಲ್ಲಿ ಇದೊಂದು ಒಳ್ಳೆಯ ಕೆಲಸಕ್ಕೆ ಫುಲ್ ಮಾರ್ಕ್ಸ್ ಕೂಡ ಹಾಸನದವರು ಕೊಡ್ತಾ ಇರುವಂತದ್ದು. ಹಾಗಾಗಿ ನಿನ್ನೆ ತಡರಾತ್ರಿ ಖಾಸಗಿ ಹಾಸನದ ಪ್ರತಿಷ್ಠಿತ ಹೋಟೆಲ್ ಅಶೋಕ ಹೋಟೆಲ್ ಏನಿದೆ ಅಲ್ಲಿ ಇವರಿಗೆ ಒಂದು ಔತಣಕೂಟವನ್ನು ಕೂಡ ಏರ್ಪಡಿಸಿರುವಂತದ್ದು. ಈ ಕೆಲಸಕ್ಕೆ ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಪ್ರಶಂಸೆ ಕೂಡ ಈಗಾಗಲೇ ವ್ಯಕ್ತವಾಗ್ತಾ ಇರುವಂತದ್ದು. ಅಲ್ಲಿನ ಒಂದೊಂದು ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀವಿ. ಈ ಪೌರ ಕಾರ್ಮಿಕರು ಶೌಚಾಲಯ ಸ್ವಚ್ಛತೆ ಮಾಡುವುದರಿಂದ ಹಿಡಿದು ಬೀದಿ ಕಸ ಗುಡಿಸುವುದರಿಂದ ಹಿಡಿದು ಚಪ್ಪಲಿ ಎತ್ತುವ ಕೆಲಸವನ್ನ ಕೂಡ ಪೌರ ಕಾರ್ಮಿಕರು ಮಾಡ್ತಾರೆ. ಹಾಗಾಗಿ ಇವರನ್ನ ಗುರುತಿಸಿ ಹೋಟೆಲ್ ಒಂದರಲ್ಲಿ ಟ್ರೀಟ್ಮೆಂಟ್ ಕೊಡ್ಸಿ, ಅಂದ್ರೆ ಒಂದು ಊಟವನ್ನು ಕೊಡಿಸಿರುವಂತದ್ದು ಈಗಾಗಲೇ Hassan ಜಿಲ್ಲೆಯಾದ್ಯಂತ ಸಾಕಷ್ಟು ವ್ಯಾಪಕ ಪ್ರಶಂಸೆಗೆ ಪಾತ್ರ ಆಗಿರ್ತಕ್ಕಂಥದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.